ಭಾರತೀಯ ಸಂಪ್ರದಾಯದಲ್ಲಿ ತಾಳಿಗೆ ಬಹಳನೇ ಮಹತ್ತರ ಬೆಲೆ ಇದೆ. ಪ್ರಾಣ ಹೋಗ್ತಾ ಇದೆ ಅಂದ್ರೂ ಕೂಡ ಮಹಿಳೆಯರು ಕೊರಳಲ್ಲಿರೋ ಮಾಂಗಲ್ಯ ಮಾತ್ರ ತೆಗೆಯೋದಿಲ್ಲ. ಆದರೆ ಇಲ್ಲೊಬ್ಬಳು ಮಹಾತಾಯಿ ಧನದಾಯಿ ಶಿಕ್ಷಣ ಸಂಸ್ಥೆಯ ಸುಲಿಗೆಯಿಂದ ಮಕ್ಕಳ ಶಿಕ್ಷಣಕ್ಕೋಸ್ಕರ ತಾಳಿನೇ ತೆಗೆದುಕೊಟ್ಟಿದ್ದಾರೆ. ಎಲ್ಲಿ ಏನಾಗಿದೆ ನೋಡ್ಕೊಂಡ್ ಬನ್ನಿ.
ಫೀಸ್ ಕಟ್ಟಲಿಲ್ಲ ಅಂದ್ರೆ ಟಿಸಿ ಕೊಡಲ್ವೆಂದ ಸಂಸ್ಥೆ. ಮಗಳ ಶಿಕ್ಷಣಕ್ಕಾಗಿ ಮಾಂಗಲ್ಯವನ್ನೇ ತೆಗೆದುಕೊಟ್ಟ ತಾಯಿ. ಮಹಿಳೆ ಜೀವನದಲ್ಲಿ ತಾಳಿ ಬಹುಮುಖ್ಯವಾದದ್ದು. ಪ್ರಾಣ ಹೋಗ್ತಿದೆ ಅಂದ್ರೂ ಹೆಣ್ಮಕ್ಕಳು ಮಾಂಗಲ್ಯವನ್ನ ಮಾತ್ರ ತೆಗೆಯೋದಿಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ತಾಳಿಗೆ ಅಷ್ಟು ಮಹತ್ವವಿದೆ. ಆದರೆ ಕೊಪ್ಪಳದ ಗಂಗಾವತಿಯಲ್ಲಿ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸೋ ಘಟನೆ ನಡೆದಿದೆ. ತನ್ನ ಮಗಳ ಶಿಕ್ಷಣಕ್ಕಾಗಿ ತಾಳಿಯನ್ನೇ ತೆಗೆದುಕೊಟ್ಟಿದ್ದಾಳೆ ಮಹಾತಾಯಿ. ಕನಕಗಿರಿ ತಾಲೂಕಿನ ಮುಸ್ಲಾಪುರ ಗ್ರಾಮದ ಹನುಮಂತಪ್ಪ ರೇಣುಕಮ್ಮ ಅವರ ಪುತ್ರಿ ಕಾವೇರಿ ಗಂಗಾವತಿಯ ಬಿಬಿಸಿ ನರ್ಸಿಂಗ್ ಕಾಲೇಜಿನಲ್ಲಿ ಮ್ಯಾನೇಜ್ಮೆಂಟ್ ಕೋಟಾದಡಿ ಬಿಎಸ್ಸಿ ನರ್ಸಿಂಗ್ ಅಡ್ಮಿಷನ್ ಆಗಿದ್ರು. ಒಂದು ಲಕ್ಷ ಇರೋ ಫೀಸ್ನಲ್ಲಿ ತನಗೆ ಬಂದಿದ್ದ ಹತ್ತು ಸಾವಿರ ಸ್ಕಾಲರ್ಶಿಪ್ ದುಡ್ಡಿನಲ್ಲಿ ಕಾವೇರಿ ಸೇರಿಕೊಂಡಿದ್ರಂತೆ. ಆದ್ರೆ ಆಕೆಗೆ ಗದಗದ ಸರ್ಕಾರಿ ನರ್ಸಿಂಗ್ ಕಾಲೇಜ್ನಲ್ಲಿ ಸೀಟು ಸಿಕ್ಕಿದ್ರಿಂದ ಅಲ್ಲಿಗೆ ಹೋಗ್ತೀವಿ, ನಮ್ಮ ಟಿಸಿ ಮಾರ್ಕ್ಸ್ ಕಾರ್ಡ್ ವಾಪಸ್ ಕೊಡಿ ಅಂತ ಕೇಳಿದ್ದಾರಂತೆ. ಆದ್ರೆ ಕಾಲೇಜಿನ ಚೇರ್ಮನ್ ಸಿಬಿ ಚಿನಿವಾಲ ಪೂರ್ತಿ ಶುಲ್ಕ ಪಾವತಿಸಿದ್ರೆ ಮಾತ್ರ ದಾಖಲೆ ಕೊಡ್ತೀವಿ, ಇಲ್ಲವಾದ್ರೆ ಕೊಡಲ್ಲ ಅಂದಿದ್ದಾರೆ. ಇದಕ್ಕೆ ತಾಯಿ ರೇಣುಕಮ್ಮ ತನ್ನ ಮಾಂಗಲ್ಯ ಸರ, ಕಿವಿಯೋಲೆ ಸೇರಿದಂತೆ ಬಂಗಾರವನ್ನ ಬಿಚ್ಚಿಕೊಟ್ಟಿದ್ರಂತೆ. ದುಡ್ಡು ಇಲ್ಲ ಅಂದ್ರೂ ನಮ್ಮ ನೋವು ಕೇಳಲಿಲ್ಲ ಎಂದು ಕುಟುಂಬ ಆಕ್ರೋಶ ಹೊರಹಾಕಿದೆ.
ಮೂರು ಲಕ್ಷ ಅರವತ್ತು ಸಾವಿರ ಕಟ್ಟಿರಿ, ನಾಲ್ಕು ವರ್ಷದ್ದು ಇಸ್ಕೊಂಡು ಹೋಗ್ರಿ ಅಂತಂದ್ರು. ಅಷ್ಟು ಇದ್ದಿದ್ರೆ ಇಲ್ಲೇ ಓದಿಸ್ತಿದ್ದೀವಿ ರೀ, ನಾವು ಬಡವರು, ನಮ್ಮ ಕೈಲಿ ಕಟ್ಟೋದಾಗಲ್ಲ, ಕೊಟ್ಬಿಡ್ರಿ ಅಂತಂದು. ಏ ಇಲ್ಲ, ನಾ ಕೊಡೋಗಿಲ್ಲ ಹಂಗತೆ, ಇದಷ್ಟು ಬಂಗಾರ ಹಾಕ್ಯನಕ್ಕೆ ಬರ್ತಾ ಮ ಇದು ಮಾಡಕ್ಕೆ ಬರ್ತಾ ಬ ಮಗಳ್ದು ಸಾಲಿದು ದುಡ್ಡು ಕಟ್ಟೋಕ್ಕಾಗಲ್ಲ ಅಂತಂದ್ರು. ಇಲ್ಲರಿ, ನಾವು ಬಡವ್ರು ಬಂಗಾರ ಹಾಕ್ಯನಕ್ಕೆ ಅದಕ್ಕೇನು ಸಂಬಂಧ ಐತೆ ಅಂತ ಅದನ್ನ ಬಿಚ್ಚಿಡು, ಇಲ್ಲಿ ಓದಲಿ, ನೀನೆಲ್ಲ ಓದಿಂದ ಬ ಇಸ್ಕೊಂಡು ಹೋಗುವಂತಿ, ಬಿಚ್ಚಿಟ್ಟು ಹೋಗು ಅಂತಂದ್ರು.
ನಮ್ಮ ಹತ್ರ ಅಷ್ಟು ದುಡ್ಡು ಇಲ್ಲ ರೀ, ಕೊಡೋಕ್ಕಾಗಲ್ಲ ಅಂದ್ವಿ. ಕೊಡೋಕ್ಕಾಗಲ್ಲ ಅಂದ್ಗಟ್ಟೆ ನನ್ನ ಹೆಂಡ್ತಿ ಪಕ್ಕದಾಗಿದ್ದಳು ರೀ. ಪಕ್ಕದಾಗಿದ್ದಾಗ ಮತ್ತು ಇವೆಲ್ಲ ಬಂಗಾರ ಸಾಮಾನು ಹಾಕ್ಯನಕ್ಕೆ ಬರ್ತಾವೆ, ಇವನ್ನೆಲ್ಲ ಬಿಚ್ಚಿ ಕೊಡಿರಿ, ನಿಮ್ಮ ಟಿ ಸಿ ತಗೊಂಡು ಹೋಗ್ರಿ ಅಂತಂದ್ರು ಅವರು.
ಹ್ಞೂ
ಆವಾಗ ನಮ್ಮ ಹೆಣ್ಮಕ್ಳು ಏನು ಮಾಡಿದ್ರು, ಎಲ್ಲ ಬಿಚ್ಚಿ ಕೊಟ್ಬಿಟ್ರು ರೀ.
ತಾಳಿನೂ ಬಿಚ್ಕೊಟ್ರು.
ತಾಳಿನ ಬಿಚ್ಚಿ ಕೊಟ್ಟರು, ಎಲ್ಲ ಕಿವಿಯೋಳು ಎಲ್ಲ ಬಿಚ್ಚಿ ಕೊಟ್ಬಿಟ್ರು.
ತಪ್ಪಲ್ರಿ ಈ ರೀತಿ ಮಾಡೋದು?
ಮಾಡೋದು ತಪ್ಪು ರೀ. ಮತ್ತು ಅವರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ.
ತಾಳಿ ತಾಳಿ ಇಸ್ಕೊಳೋದು ತಪ್ಪಲ್ಲ.
ಹಾಂ, ತಪ್ಪು ರೀ ಸರ. ಹೆಂಗೆ ಮಾಡ್ತಾರೋ ಅವ್ರು ಅನ್ನೋದು ಗೊತ್ತಿಲ್ಲ. ಈ ಥರ ಮ ಕೇಳಿದ್ರೆ ನಮಗೂ ಸ್ವಲ್ಪ ಭಾಳ ನೋವಾಯ್ತು ಮನಸ್ಸಿಗೆ.
ಕಾವೇರಿಗೆ ಸರ್ಕಾರಿ ಕೋಟಾದಡಿ ಸೀಟು ಸಿಕ್ಕಿದ್ರೂ ಹೋಗಲು ಬಿಡದೆ ದಾಖಲಾತಿ ಕೊಡದೆ ಸತಾಯಿಸುತ್ತಿದ್ದಾರೆ. ಇನ್ನು ಮಗಳ ಭವಿಷ್ಯಕ್ಕಿಂತ ಮಾಂಗಲ್ಯ ದೊಡ್ಡದಲ್ಲ ಎಂದ ತಾಯಿಯ ನಡೆ ಯಾವಾಗ ಸುದ್ದಿ ಆಯಿತೋ ಆಗ ಚೇರ್ಮನ್ ನಾವು ಒಡವೆಯನ್ನ ಕೇಳೇ ಇಲ್ಲವೆಂದು ಉಲ್ಟಾ ಹೊಡೆದಿದ್ದಾರೆ.
ನಾವು ಏನು ಡಿಮ್ಯಾಂಡ್ ಮಾಡಿಲ್ಲ, ಬಂಗಾರ ಕೊಡಂತ ಡಿಮ್ಯಾಂಡ್ ಮಾಡಿಲ್ಲ, ಏನು ತಾಳಿ ಬಿಚ್ಕೊಡಂತ ಡಿಮ್ಯಾಂಡ್ ಮಾಡಿಲ್ಲ. ಅವಳೇ ಎಮೋಷ್ನಲ್ ಆಗಿ ನನ್ನ ಹತ್ರ ಸದ್ಯ ದುಡ್ಡಿಲ್ಲ, ಇದಾವ ನೋಡಿ ಇವರಿಂದ ಎರಡು ಅಂತಂದು ಎಮೋಷ್ನಲ್ ಆಗಿ ಅದು ತೆಗೆದು ತನ್ನ ನಮ್ಮ ಟೇಬಲ್ ಮೇಲೆ ಇಟ್ಲು.
ಚೇರ್ಮನ್ ವಿರುದ್ಧ ಕೊಪ್ಪಳದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಮಾನವೀಯತೆ ಮರೆತ ಶಿಕ್ಷಣ ಸಂಸ್ಥೆಗಳಿಗೆ ಸರ್ಕಾರ ಎಚ್ಚರಿಕೆ ನೀಡಬೇಕಿದೆ.
ಮುಂದಿನ ದಿನಗಳಲ್ಲಿ ಇಂಥ ಒಂದು ಘಟನೆ ಈ ಒಂದು ಕರ್ನಾಟಕದಲ್ಲಿ ನಡೆಯಬಾರ್ದು ಅನ್ನೋದು ಪಾಲಕರ ಮಾತು. ಕೊಪ್ಪಳದಿಂದ ಕ್ಯಾಮರಾಮನ್ ಸಮೀರ್ ಜೊತೆ ದೊಡ್ಡ ಶಲಗಾರ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.